ಎಲ್ಲರಿಗೂ ನಮಸ್ಕಾರ ರೀ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನಾನು ಈಗ ಗುಟ್ಕಾ ತಿಂದು ತಿಂದ ಹಲ್ಲೆಲ್ಲ ಹೊಲಸಾಗಿರ್ತಾವೆ ನೋಡಿರಿ, ಅವರಿಗೆ ಮನೆ ಮದ್ದು ತೋರ್ಸ್ಲಾಕತ್ತೀನಿ ನೋಡಿರಿ. ಬೇಕಾಗಿರುವ ಸಾಮಗ್ರಿಗಳು ನೋಡಿರಿ, ಕೋಲ್ಗೇಟ್ ಒಂದು ಒಂದು ಸ್ಪೂನಷ್ಟು ಕೋಲ್ಗೇಟ ಮತ್ತು ಕೊಬ್ಬರಿ ಎಣ್ಣೆ ಮತ್ತು ತಿನ್ನೋ ಸೋಡಾ ಬೇಕ್ರಿ. ಇದಕ್ಕೆ ತಿನ್ನೋ ಸೋಡಾ ಹಚ್ಕೋಬೇಕು, ಹಾಕಬೇಕು. ಬೇಕಿಂಗ್ ಸೋಡಾ, ತಿನ್ನೋ ಸೋಡಾ ಯಾವುದಾದ್ರೂ ಸೋಡಾ ಹಾಕ್ಕೋಬೇಕ್ರಿ. ಒಂದು ಅದು ಒಂದು ಸ್ಪೂನ್ ಬೇಕು ಸೋಡಾನು. ಈಗ ಸೋಡಾ ತೊಗೊಂಡೀನಿ ನೋಡಿರಿ, ಇಷ್ಟ ಒಂದು ಸ್ಪೂನ್ ಆಗಷ್ಟು ಸೋಡಾ ತೊಗೋತೀನಿ ನಾನು. ಈಗ ಒಂದು ಬಟ್ಲ ತೊಗೊಂಡೀನಿ ರೀ. ಈಗ ಒಂದು ಬಟ್ಲ ತೊಗೊಂಡೀನಿ. ಬಟ್ಟಲ್ದಾಗ ಬಟ್ಟಲ್ದಾಗ ಫಸ್ಟ್ ಕೋಲ್ಗೇಟ್ ಹಾಕೋತೀನಿ ರೀ ನಾನು. ಈಗ ಒಂದು ಫಸ್ಟ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಆಮೇಲೆ ಕೋಲ್ಗೇಟ್ ಹಾಕೋತೀನಿ ನೋಡಿರಿ. ಈಗ ಒಂದು ಸ್ಪೂನಾಗಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳಕತ್ತೀನಿ. ಈಗ ಭಾಳ ನೀವು ಹೊಲಸ್ತ ಹಲ್ಲು ಭಾಳ ಹೊಲಸಾಗಿದ್ದು ಗುಟ್ಕಾ ತಿಂದು ತಿಂತಂದ್ರೆ ಇದೊಂದು ವಾರ ಮಾಡ್ರೆ ಕಡಿಮೆ ಹೊಲಸಂದ್ರೆ ಈ ಕಲೆ ಎಲ್ಲ ಹೋಗ್ತಾರೆ ರೀ. ಒಂದೊಂದು ವಾರದಾಗ ತಿಕ್ಕೋಬೇಕು ಇದನ್ನು. ಈಗ ಒಂದು ಸ್ಪೂನಾಗಷ್ಟು ಸೋಡಾ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಒಂದು ಸ್ಪೂನಾಗಷ್ಟು ಸೋಡಾ ಹಾಕ್ಕೊಂಡೀನಿ. ಒಂದು ಸ್ಪೂನಾಗಷ್ಟು ಅರ್ಶಿನ ಪುಡಿ ಹಾಕ್ಕೋಬೇಕ್ರಿ. ಒಂದು ಸ್ಪೂನಾಗಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೀನಿ ನೋಡಿರಿ. ಮತ್ತು ಕೋಲ್ಗೇಟ ಒಂದು ಸ್ಪೂನಾಗಷ್ಟು ಕೋಲ್ಗೇಟ್ ಹಾಕ್ಕೋತೀನಿ ರೀ. ಈಗ ಒಂದು ಸ್ಪೂನಾಗಷ್ಟು ಕೋಲ್ಗೇಟ್ ಹಾಕ್ಕೋತೀನಿ ನೋಡಿರಿ. ನಿಮ್ಮಲ್ಲಿ ಲಿಂಬಿಕಾಯಿ ಇತ್ತಂದ್ರೆ ಲಿಂಬೆ ಹುಳಿ ಒಂದು ಸ್ಪೂನಾಗಷ್ಟು ಲಿಂಬೆ ಹುಳಿ ಹಾಕೋರಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಆಲ್ಮೋಸ್ಟ್ ಹಸ್ರನ್ನ ಆಗ್ತಾವೆ ರೀ ಇದು ಮಾಡೋದ್ರಿಂದ. ವಾರದಾಗ ಒಂದು ಕಂಪಲ್ಸರಿ ಒಂದು ಎರಡು ವಾರ ಮಾಡಿರಿ ನೀವು. ಒಂದೇ ವಾರ ಒಂದೇ ದಿನ ಮಾಡಿದ್ರೆ ರಿಸಲ್ಟ್ ಸಿಗಂಗಿಲ್ಲ. ಅದೇನ ಎರಡು ವಾರ ಮಾಡಿದ್ರೆ ಕಪ್ಪಾಗಿದ್ದ ಹಲ್ಲು ಬೆಳ್ಳಗಾಗ್ತಾವೆ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡು ಬ್ರಷ್ಷಿಗೆ ಹಚ್ಚಿ ತಿಕ್ಬೇಕ್ರಿ. ಇದು ಎಷ್ಟು ಪೇಸ್ಟ್ ಆಗೈತೆ ನೋಡಿರಿ, ಇಷ್ಟು ಪೇಸ್ಟ್ ಆಗೈತಿ. ಆಗಿ ಇದನ್ನ ಒಂದು ಬ್ರಷಿಗೆ ಹಚ್ಚಿ ತಿಕ್ಬೇಕ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್. Thank.